ಇಪ್ಪತ್ತು ಕುರಿಯಿಂದ ಮಾಡ್ಕೊಬಂದು ನೂರೈವತ್ತು ಕುರಿ ಮಾಡ್ಕೊಂಡಿರೋದ್ರಿಂದ ನಮಗೆ ಹೆಚ್ಚು ಲಾಭನೂ ಇದೆ, ಅಷ್ಟೇ ಶ್ರಮನೂ ಇದೆ. ಹದಿನೈದು ಲಕ್ಷ ರೂಪಾಯಿ ಇದಿದೆ ಸರ್, ವರಮಾನ ಇದೆ. ಎಲ್ಲ ಕಳೆದ್ರೂ ನಮಗೆ ಒಂದು ಹತ್ತು ಲಕ್ಷ ರೂಪಾಯಿ ಲಾಭ ಇದೆ ಸರ್ ಪರ್ ಇಯರ್. ಚೆನ್ನಾಗಿ ನಡೀತೈತೆ ಸರ್ ಫಾರ್ಮು ನಮ್ಮದು. ಟೆನ್ ಇಯರ್ಸಿಂದನೂ ಚೆನ್ನಾಗೈತೆ. ನಾವು ಫ್ಯಾಟ್ನಿಂಗ್ ಮಾಡಿಲ್ಲ, ಎಲ್ಲ ಬ್ರೀಡಿಂಗ್ ಪರ್ಪಸ್ಗೋಸ್ಕರನೇ ಕುರಿ ಸಾಕಿರೋದು ನಾನು. ಅಂದರೆ ಒಂದು ಎಂಟು ಜಾತಿ ಐತೆ ಕುರಿಲಿ. ನಮ್ಮ ಫಾರಮಲ್ಲಿ ಎಲ್ಲ ಜಾತಿ ಕುರಿನೂ ಐತೆ ಅಂತ ಎಲ್ಲರೂ ಹೇಳ್ತಾರೆ. ಈಗ ನಾವು ಒಂದು ಮೂರು ಫ್ಯಾಮಿಲಿನೂ ಇಟ್ಕೊಂಡಿದ್ದೀವಿ, ಅವ್ರಿಗೂ ಕೆಲಸ ಕೊಟ್ಟಿದ್ದೀವಿ. ನೂರೈವತ್ತು ಕುರಿ ಇರೋದ್ರಿಂದ ನಮಗೆ ಒಂದು ವರ್ಷಕ್ಕೆ ಒಂದು ಒಂದೂವರೆ ಲಕ್ಷ ರೂಪಾಯಿ ಗೊಬ್ಬರ ಸಿಗುತ್ತೆ. ಇದು ಒಂಥರ ಬೇತಾಳ ಥರ, ನಿಮ್ಗೆ ಬಿಡೋದೇ ಇಲ್ಲ. ಇಡೀ ವರ್ಲ್ಡಲ್ಲೇ ಇದು ಒಂದು ಮೂರುವರೆ ಸಾವಿರ ಕುರಿ ಇರ್ಬೋದು ಸರ್. ಭೂಮಿ ಮೇಲೆ ನಾವು ಸಾಕ್ತಾ ಇರೋದು ಸರ್. ನಾವು ಹಟ್ಟಣಿಗೆ ಎಲ್ಲ ಮಾಡಿಲ್ಲ ನಾವು ಜಾಸ್ತಿ. ಅಂದರ್ ಬಾಯ ರಿಸ್ಪಿಟ್ ಆಟ ಆಡ್ದಂಗೆಲ್ಲ ಇದು ಇದು ಲೈಫ್ ಲಾಂಗ್ ಇರುವಂಥದ್ದು. ಎರಡು ವರ್ಷ ನೀವು ತುಂಬ ಕಷ್ಟಪಟ್ಟರೆ ನಿಮ್ಗೆ ಸಕ್ಸಸ್ ಆಗುತ್ತೆ. ಬ್ರೀಡಿಂಗ್ ಟಗರು ನಾವು ಟೂ ಇಯರ್ಸ್ಗೊಂದ್ಸರಿ ಚೇಂಜ್ ಮಾಡ್ತಾ ಇರ್ತೀವಿ. ನನ್ನ ಹೆಸರು ಕೃಷ್ಣ ಸಣ್ಣಪ್ಪ ಮುತ್ತೇಗೌಡ, ಯಡಮಾರ್ನಹಳ್ಳಿ, ಉಯ್ಯಂಬಳ್ಳಿ ಹೋಬಳಿ, ಕನಕಪುರ ತಾಲೂಕು, ರಾಮನಗರ ಜಿಲ್ಲೆ. ನಾನು ಹನ್ನೆರಡು ವರ್ಷದಿಂದ ಕುರಿ ಫಾರಮ್ ಮಾಡ್ತಾಯಿದ್ದೀನಿ. ಈಗ ಒಂದು ಎಂಟು ವರ್ಷದಿಂದ ನನಗೆ ಒಂದು ನೂರೈವತ್ತು ಕುರಿ ಆಯಿತು. ಇಪ್ಪತ್ತು ಕುರಿ ಸ್ಟಾರ್ಟಿಂಗ್ ತಗೊಂಡಿದ್ದೆ, ಆಮೇಲೆ ಒಂದು ಎರಡು ಮೂರು ಐದು ಕುರಿ ಹತ್ತು ಕುರಿ ಹಂಗೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಸೇರಿಸ್ಕೊಂಡು ಒಂದು ನೂರೈವತ್ತು ಕುರಿ ಆಗಿದೆ. ಒಂದು ಎಂಟು ವರ್ಷದಿಂದನೂ ನಾನು ಇದರಲ್ಲಿ ಆದಾಯ ನೋಡ್ತಾ ಇದ್ದೀನಿ. ನನಗೆ ಪ್ರತಿ ವರ್ಷವೂ ಒಂದು ನೂರ ಮೂವತ್ತು ನೂರ ನಲ್ವತ್ತು ಮರಿಗಳನ್ನ ಮಾರ್ತೀನಿ. ಪ್ರತಿ ವರ್ಷ ಅಲ್ಲ, ಪ್ರತಿ ಎಂಟು ತಿಂಗ್ಳಿಗೆ ಒಂದು ಸಾರಿ ಎಂಟು ತಿಂಗ್ಳಿಗೆ ಒಂದು ಸಾರಿ ಮಾರಾಟ ಮಾಡ್ತಾ ಇರ್ತೀವಿ. ಈ ಕುರಿ ಫಾರಮಲ್ಲಿ ಎಂಟು ತಿಂಗಳಿಗೆ ಬರೋದು, ವರ್ಷಕ್ಕೆ ಬರಲ್ಲ ಇದು. ಎಂಟೆಂಟು ತಿಂಗಳಿಗೂ ಆದಾಯ ಬರ್ತಾ ಇರುತ್ತೆ. ಐದು ತಿಂಗಳು ಫಲ ಇರುತ್ತೆ, ಮೂರು ತಿಂಗಳು ಮರಿ ಹಾಕುತ್ತೆ. ಮೂರು ತಿಂಗಳಲ್ಲಿ ನಾವು ಮರಿ ಕೊಟ್ಕೊತೀವಿ. ಮತ್ತು ಕುರಿನೂ ಪ್ರೆಗ್ನೆಂಟ್ ಇರ್ತದೆ. ಕ್ಲೀನಾಗಿ ನೋಡ್ಕೋಬೇಕು. ಕ್ಲೀನಾಗಿ ನೋಡಿಕೊಂಡು ಇದನ್ನು ಮಾಡ್ಕೊಂಡೋದ್ರೆ ಒಳ್ಳೆ ಸಕ್ಸಸ್ ಆಗ್ಬೋದು. ಇವ ಇವಾಗ ಬರೋ ಯುವಕರೆಲ್ಲ ಏನು ಮಾಡ್ತಾರೆ ಅಂದರೆ, ಕುರಿ ಫಾರಮ್ಮು ನಾವು ಸಬ್ಸಿಡಿ ತಗೊಳ್ಳುವ, ಅದನ್ನು ತಗೊಳ್ಳುವ, ಇದನ್ನು ತಗೊಳ್ಳುವ, ಅದ್ರ ಅದ್ರ ಕಡೆ ಕಾನ್ಸಂಟ್ರೇಟ್ ಮಾಡೋದಕ್ಕಿಂತ ನೀವು ಫಸ್ಟ್ ಆಫ್ ಆಲ್ ಆಗಿ ಕುರಿ ಯಾವ ತಳಿ ಯಾವ್ದು ಚೆನ್ನಾಗಿದೆ, ಹೆಂಗೆ ಸಾಕಾಣಿಕೆ ಮಾಡಬೇಕು, ಯಾವ ಥರ ಲಾಭ ಬರುತ್ತೆ ಅದನ್ನು ನೋಡಿಕೊಂಡು ಮಾಡಿದ್ರೆ ನೀವು ಒಂದೆರಡು ವರ್ಷ ಕಾಯ್ದರೆ, ಕುರಿ ತಂದು ಸಾಕಾಣಿಕೆ ಮಾಡಿ ಅದರ ಅನುಭವ ಪಡೆದು ತಾಳ್ಮೆಯಿಂದ ಕಾಯ್ದರೆ ನಿಮಗೆ ಕುರಿ ಫಾರಮ್ ಸಕ್ಸಸ್ ಆಗುತ್ತೆ. ನಮ್ಗೆ ಆಲ್ ಆಲ್ಮೋಸ್ಟ್ ಆಲ್ ನನಗೆ ಎಂಟು ವರ್ಷದಿಂದನೂ ಕುರಿ ನನಗೆ ಒಳ್ಳೆ ಆದಾಯ ಇದೆ. ಮಾರ್ಟಾಲಿಟಿ ಸಾವಿನ ಪ್ರಮಾಣ ಕಡಿಮೆ ಆಗುತ್ತೆ. ನೀವು ನೀಟಾಗಿ ನೋಡಿ ತಗೊಬಂದು ಸಾಕಾಣಿಕೆ ಮಾಡಿದ್ರೆ ಸಾವಿನ ಪ್ರಮಾಣ ಕಡಿಮೆ ಆಗುತ್ತೆ. ಮತ್ತು ನೀವು ನೋಡ್ಕೋಬೋದು, ನಾವು ಬೇರೆಯವ್ರಿಗೂ ಉದ್ಯೋಗನೂ ಕೊಡ್ಬೋದು. ಈಗ ನಾವೊಂದು ಮೂರು ಫ್ಯಾಮಿಲಿನೂ ಇಟ್ಕೊಂಡಿದ್ದೀವಿ, ಅವ್ರಿಗೂ ಕೆಲಸ ಕೊಟ್ಟಿದ್ದೀವಿ, ನಮಗೂ ಒಂದು ಕುರಿದು ಕೆಲಸ ಇದೆ, ನೋಡ್ಕೊತೀವಿ. ಮತ್ತು ಇದರಿಂದ ಆದಾಯ ಅಂದರೆ ತುಂಬ ಚೆನ್ನಾಗಿದೆ ನನಗನ್ಸಿದ ಪ್ರಕಾರ. ಮರಿಗಳು ಆಗ್ತಾ ಇರ್ತವೆ, ಮಾರಾಟ ಮಾಡ್ತಾ ಇರ್ತೀವಿ. ನಮಗೆ ವರ್ಷದಲ್ಲಿ ತಗೊಂಡ್ರೆ ಮಿನಿಮಮ್ ಹದಿನೈದು ಲಕ್ಷ ಬರುತ್ತೆ. ಹದಿನೈದು ಲಕ್ಷದಲ್ಲಿ ನಮಗೆ ಲೇಬರ್ಗೂ ಎಲ್ಲ ಕೊಡಬೇಕು, ಅದನ್ನು ಕೊಡಬೇಕು. ಆಮೇಲೆ ಕುರಿಗೆ ಮೆಡಿಸನ್ನು, ಜೊತೆಗೆ ಸೈಲೇಜ್ ಮೇವಿಗೆ ಅದನ್ನು ಜೋಳ ತೊಗೊಂಡು ಅದೆಲ್ಲ ಸೈಲೇಜ್ ಮಾಡ್ಕೊತೀವಿ. ಅದೆಲ್ಲ ಕಳೆದ್ರೂ ನಮಗೆ ಇಯರ್ಲಿ ಒಂದು ಹತ್ತು ಲಕ್ಷ ರೂಪಾಯಿ, ಎಂಟರಿಂದ ಹತ್ತು ಲಕ್ಷ ರೂಪಾಯಿ ಲಾಭ ಸಿಗುತ್ತೆ. ನಮ್ಮದು ಏನಂದರೆ ಚಿಕ್ಕದ್ರಿಂದ ಈ ಇಪ್ಪತ್ತು ಕುರಿಯಿಂದ ಮಾಡ್ಕೊಬಂದು ನೂರೈವತ್ತು ಕುರಿ ಮಾಡ್ಕೊಂಡಿರೋದ್ರಿಂದ ನಮಗೆ ಹೆಚ್ಚು ಲಾಭನೂ ಇದೆ, ಅಷ್ಟೇ ಶ್ರಮನೂ ಇದೆ. ಲಾಭ ಬಂದ ಕ್ಷಣಕ್ಕೆ ಶ್ರಮ ಇಲ್ಲ ಅಂತ ತಿಳ್ಕೊಬಿಡಿ, ಶ್ರಮ ಪಟ್ಟರೆ ಲಾಭ ಬರುತ್ತೆ ನಮಗೆ. ನೋಡಿ, ಈಗ ಕುರಿಯಿಂದ ಎರಡು ಯೂಸ್ ಆಗ್ತಾ ಇದೆ. ಒಂದು ಏನಂದರೆ ಪಿಕ್ಕಿ ಎಲ್ಲನೂ ನಮ್ಮ ಅಡಿಕೆ ತೋಟಕ್ಕೆ ಹಾಕೋಬೋದು, ಬಾಳೆಗೆ ಎಲ್ಲ ಹಾಕೋಬೋದು. ಈಗ ಈಗ ನೀವು ಒಂದು ಕುರಿ ತಂದ್ಬಿಡ್ಬೋದು, ಒಂದು ಲೋಡ್ ಪಿಕ್ಕೆ ತರೋದು ಕಷ್ಟ ಇದೆ ಇವಾಗ. ಹಂಗಾಗ್ಬಿಟ್ಟೈತೆ. ಗೊಬ್ಬರ ಗೊಬ್ಬರ ಎಲ್ಲ ಆರ್ಗ್ಯಾನಿಕ್ಕು ಆರ್ಗ್ಯಾನಿಕ್ ಅಂದ್ಕೊಂಡು ಹೇಳ್ಕೊಂಡು ಎಲ್ಲ ಕುರಿ ಗೊಬ್ಬರನ ಭಾಳ ಇಷ್ಟಪಟ್ಟು ತಗೊಂಡು ಹೋಗ್ತಾ ಇದ್ದಾರೆ. ನನ್ನೇ ಕೇಳ್ತಾರೆ, ಐದು ಸಾವಿರ ರೂಪಾಯಿ ಕೊಡ್ತೀವಿ ಕೊಡಿ ಒಂದು ಲೋಡು ಅಂತಾರೆ. ಅದು ಆದಾಯ ಇದೆ, ಅದನ್ನು ನಿಮ್ಗೆ ಹೇಳೇ ಇಲ್ಲ ನಾನು. ಕುರಿ ಗೊಬ್ಬರದಿಂದನೂ ನಮ್ಮ ನಮ್ಮದು ಎಸ್ಪೆಷಲಿ ನೂರೈವತ್ತು ಕುರಿ ಇರೋದ್ರಿಂದ ನಮಗೆ ಒಂದು ವರ್ಷಕ್ಕೆ ಒಂದು ಒಂದೂವರೆ ಲಕ್ಷ ರೂಪಾಯಿ ಗೊಬ್ಬರ ಸಿಗುತ್ತೆ. ನಾವು ಮಾರಾಟ ಮಾಡಲ್ಲ, ಎಲ್ಲನೂ ನಮ್ಮ ಫಾರ್ಮ್ಗೆ ಹಾಕೊತೀವಿ. ತಾಳ್ಮೆಯಿಂದ ನೀವು ಮಾಡ್ಕೊಂಡು ಹೋದರೆ ಯಾವ ಯೂಸ್ ಆದರೂ ಇದು ಮಾಡ್ಬೋದು. ಒಂದೇ ಒಂದು ತಿಂಗಳಲ್ಲಿ ಬರುತ್ತೆ, ಎರಡು ತಿಂಗಳಲ್ಲಿ ಬರುತ್ತೆ, ನಾನು ಮಾಡಿಬಿಡ್ತೀನಿ ಅಂತ ದಯವಿಟ್ಟು ಯುವಕರು ಯಾರನ್ನೂ ಕುರಿ ಫಾರಮ್ಗೆ ಕೈ ಹಾಕೋಕೆ ಹೋಗಬೇಡಿ. ದೀರ್ಘಾವಧಿಯ ಇದು ಬೆಳೆ, ಇದು ಇದು ಯಾವಾಗಲೂ ಶಾಶ್ವತವಾಗಿರುತ್ತೆ. ಅದನ್ನ ನೋಡಿಕೊಂಡು ಮಾಡಿ ಮಾಡಿದ್ರೆ ಸಕ್ಸಸ್ ಆಗ್ತೀರ. ಈಗ ಬೇಸಿಗೆ ಕಾಲ ಆಗಿರೋದ್ರಿಂದ ಆರು ಗಂಟೆಗೆ ಕುರಿನ ಬಿಟ್ಕೊಂಡೋಗಿ ಹನ್ನೊಂದುವರೆ ತನಕ ಮೇಯ್ಸ್ಕೊ ಬರ್ತಾರೆ. ನಾವು ಗ್ರೇಜಿಂಗ್ಗೆ ಜಾಸ್ತಿ ಬಿಡೋದು ಕುರಿ. ಮತ್ತು ಹನ್ನೊಂದುವರೆಯಿಂದ ಮಧ್ಯಾಹ್ನ ಮೂರು ಗಂಟೆ ತನಕ ಸೈಲೇಜ್ ಮೇವು ಹಾಕಿರ್ತೀವಿ. ಸೈಲೇಜು ಒಂದಿನ ನೆಲ್ಲುಲ್ಲು, ರಾಗಿ ಹುಲ್ಲು, ಸುಬಾಬುಲ್ಲ, ಅಗಸೆ ಮತ್ತು ಸೀಮೆ ಹುಲ್ಲು, ಈ ಥರ ಸೊಪ್ಪೆಲ್ಲನೂ ಹಾಕಿರ್ತೀವಿ. ಬಂದು ಎಲ್ಲ ತಿಂತವೆ. ಮೂರು ಗಂಟೆ ಆದಮೇಲೆ ಮತ್ತೆ ಕಾಡಿಗೆ ಹೋಗ್ತವೆ. ಮೂರು ಗಂಟೆಯಿಂದ ಆರೂವರೆ ತನಕ ಮೇಯ್ಕೊಂಡು ಬಂದು ಮತ್ತು ಆರೂವರೆ ಆದಮೇಲೆ ಮರಿಗಳ ಜೊತೆ ಬಿಡ್ತೀವಿ ಕುರಿ ಕುರಿಗಳನ್ನ. ಹಾಲು ಕುಡ್ಕೊಂಡು ಅಲ್ಲೊಂದು ಸ್ವಲ್ಪ ಸೈಲೇಜ್ ಹಾಕಿರ್ತೀವಿ. ಸೈಲೇಜ್ ಹಾಕಿರೋದ್ರಿಂದ ಅಲ್ಲಿ ಮೇಯ್ಕೊಂಡು ಹೆಲ್ದಿಯಾಗಿರ್ತವೆ ಸರ್ ಕುರಿಗಳು. ಕುರಿಗೆ ಬೇಕಾಗಿರೋದು ಪ್ರೋಟೀನ್ ಮೇವು ಸರ್, ಚೆನ್ನಾಗಿರೋ ಮೇವು ಬೇಕಷ್ಟೇ. ಮೇವು ಚೆನ್ನಾಗಿ ಕೊಟ್ಟರೆ ಅವು ಚೆನ್ನಾಗಿರ್ತವೆ ಸರ್. ಫ್ಯಾಟ್ನಿಂಗು ಬ್ರೀಡಿಂಗ್ ಅಂತ ಅಂದರೆ ನಾನು ಫಸ್ಟು ಫ್ಯಾಟ್ನಿಂಗೇ ಮಾಡೋಕ್ಕೆ ಹೋಗಿದ್ದೆ. ಒಂದು ನೂರೈವತ್ತು ಟಗರೆಲ್ಲ ಸಾಕಿದೆ ನಾನು. ಅದೇ ನನ್ನ ಅನುಭವದ ಪ್ರಕಾರ ಅದು ಸಕ್ಸಸ್ ಆಗಿಲ್ಲ. ಮರಿಗಳು ಚೆನ್ನಾಗಿರೋ ಬರೋಲ್ಲ ಸಂತೆಗೆ. ನಮಗೂ ಆವಾಗ ಅನುಭವ ಅನುಭವ ಇರಲಿಲ್ಲ ಸ್ಟಾರ್ಟಿಂಗು ಟ್ವೆಲ್ ಇಯರ್ಸ್ ಬ್ಯಾಕ್ ಮಾಡಿದಾಗ. ಆ ನೂರೈವತ್ತು ಕುರಿ ತಂದು ಎಲ್ಲ ಅಲ್ಲಿ ಗಂಡಸಿ, ಅಮೀನ್ಗಡು, ಅಂಗ್ಳು ಸಂತೆಗೆಲ್ಲ ಹೋಗಿ ತಂದಿದ್ದೆ ನಾನು. ಅವೆಲ್ಲ ಏನಂದರೆ ಮರಿಗಳೆಲ್ಲ ಚೆನ್ನಾಗಿರೋ ಕೊಡಲ್ಲ, ನಮ್ಮ ಕಣ್ಣಿಗೆ ಮಾತ್ರ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ವ್ಯಾಕ್ಸಿನ್ ಮಾಡಿರಲ್ಲ. ಬಂದಾಗೆಲ್ಲ ಒಂದು ಹತ್ತು ಇಪ್ಪತ್ತು ಮೂವತ್ತೆಲ್ಲ ಸತ್ತೋಯ್ತು ಸರ್ ಕುರಿ ಮರಿಗಳೇ ಸತ್ತೋಗ್ಬಿಡ್ತು. ಒಂದು ಎರಡು ತಿಂಗಳಲ್ಲೆಲ್ಲ ಸತ್ತೋಗ್ಬಿಡ್ತು. ಇಂಜೆಕ್ಷನ್ ಕೊಟ್ಟರೆ ತಡೆಯುವಂಥ ಶಕ್ತಿ ಇರಲ್ಲ. ಹಂಗಾಗಿ ನಾನು ಏನು ಮಾಡಿದೆ, ಆಮೇಲೆ ಫ್ಯಾಟ್ನಿಂಗೆ ಒಬ್ಬ ಕಟ್ಟಾಕ್ದಂಗೆ ಇರಬೇಕು, ಒಂದೊಂದು ಟಗರನ್ನು ಬಿಡೋ ಹಾಗಿಲ್ಲ. ಏನಾಯಿತು, ಅದಕ್ಕೆ ಫುಡ್ಡು ಜಾಸ್ತಿನೇ ಕೊಡಬೇಕು ಕುರಿಗಿಂತನೂ. ಆಮೇಲೆ ಮಾರ್ಕೆಟಿಂಗ್ ಆಗಲಿಲ್ಲ ಅಂದರೆ ಅದೇ ಥರ ಬಾಡಿ ಮೇಂಟೈನ್ ಮಾಡಬೇಕಂದ್ರೆ ಕರೆಕ್ಟಾಗಿ ಅದೇ ಫುಡ್ ಕೊಡಬೇಕು. ಒಂದು ಎಂಟು ದಿನ ನೀವು ಫುಡ್ದೇನಾರ ವೇರಿ ಆಯಿತು ಅಂದರೆ ಟಗರು ಇಳ್ದೋಗ್ಬಿಡ್ತದೆ, ಮಾಂಸ ಎಲ್ಲ ಮಾಂಸಖಂಡ ಎಲ್ಲ ಇಳ್ದೋಗ್ಬಿಡ್ತದೆ. ಅದಕ್ಕಿಂತ ಏನು ನನಗೇನು ಅನ್ನಿಸ್ತು ಅಂತಾರೆ, ಬ್ರೀಡಿಂಗ್ ಮಾಡಿದ್ರೆ ಒಳ್ಳೆಯದು. ಬ್ರೀಡಿಂಗ್ ಆದರೆ ಒಂದು ಮರಿ ಹನ್ನೆರಡು ಸಾವಿರ ಹದಿಮೂರು ಸಾವಿರ ರೂಪಾಯಿಗೆ ಹೋಗುತ್ತೆ. ಎಂಟು ತಿಂಗಳಲ್ಲಿ ಒಂದು ಕುರಿಯಿಂದ ಸಂಪಾದನೆ ಇರುತ್ತೆ ಹದಿಮೂರು ಸಾವಿರ, ಮತ್ತು ಪ್ರೆಗ್ನೆಂಟು ಇರುತ್ತೆ. ಅದನ್ನೆಲ್ಲ ಟ್ಯಾಲಿ ಮಾಡಿ ನೋಡ್ಕೊಂಡು ಆದಮೇಲೆ ನಾನು ಬ್ರೀಡಿಂಗ್ಗೆ ಒಂದು ಇಪ್ಪತ್ತು ಕುರಿ ತಂದು ಸ್ಟಾರ್ಟ್ ಮಾಡಿದೆ ಸರ್, ಬಂಡೂರು ಕುರಿಗಳು. ಇವಾಗೆಲ್ಲ ಚೆನ್ನಾಗಿ ನಡ್ಕೊಂಡು ಹೋಗ್ತಾಯಿದೆ, ಒಳ್ಳೆ ಲಾಭ ಇದೆ. ನನ್ನ ಪ್ರಕಾರ ನನಗನ್ಸಿದ್ದು ಬ್ರೀಡಿಂಗ್ಗೆ ಮಾಡಿದರೆ ಒಳ್ಳೆಯದು ಫ್ಯಾಟ್ನಿಂಗಿಂತ ಅಂತ ಅನಿಸುತ್ತೆ ಸರ್. ಬಂಡೂರು ಕುರಿ ಫಸ್ಟ್ ಬ್ರೀಡ್ ಮರಿ ಹಾಕುತ್ತಲ್ಲ ಸರ್, ಕನ್ಗರ್ಗಿ ಅಂತ ಹೇಳ್ತಾರೆ. ಆ ಕನ್ಗರ್ಗಿಗಳು ಕೆಲವು ಮಾತ್ರ ಹಾಲು ಕುಡಿಸ್ಕೊಳ್ಳಲ್ಲ ಅಷ್ಟೇ. ರೆಗ್ಯುಲರ್ ಕುರಿಗಳು ಸಾಮಾನ್ಯವಾಗಿ ನೂರು ಕುರಿಲಿ ಹತ್ತು ಕುರಿ ಆ ಥರ ಕನ್ಗರ್ಗಿಗಳು ಮಾಡ್ಬೋದು. ಎಲ್ಲ ಮರಿಗಳ ಮೇಲೂ ಎಲ್ಲ ಕುರಿಗೂ ಆಸೆ ಇರುತ್ತೆ. ಇದ್ರದ್ದೊಂದು ಏನಂದರೆ ಸ್ವಲ್ಪ ಹಾಲು ಕಡಿಮೆ ಇದ್ರದ್ದು, ಹಾಲು ಉತ್ಪತ್ತಿ ಇದರಲ್ಲಿ ಜಾಸ್ತಿ ಇರಲ್ಲ. ನಾವು ಅದಕ್ಕೆ ಹಂಗಾಗಿ ಏನು ಮಾಡ್ತೀವಿ, ಮರಿಗಳಿಗೆಲ್ಲ ಸ್ವಲ್ಪ ಫೀಡಿಂಗ್ ಮಾಡ್ಕೊತೀವಿ. ಸೀಮೆ ಹಸು ಇಟ್ಕೊಂಡಿದ್ದೀವಿ, ಒಂದು ಎರಡು ಫೀಡಿಂಗ್ ಮಾಡ್ಕೊತೀವಿ ಸರ್ ಎಕ್ಸ್ಟ್ರಾ. ಫಸ್ಟು ಒಂದು ವರ್ಷ ಏನೂ ಲಾಭ ಇರಲ್ಲ ಸರ್. ಅವು ಕುರಿಗಳನ್ನ ನಾವೇನಾದ್ರು ತಂದರೆ ಕುರಿಗಳನ್ನ ಅವೆಲ್ಲ ಮರಿ ಹಾಕಿ ಆ ಮರಿಯಿಂದ ಲಾಭ ಬರಬೇಕಂದ್ರೆ ನಾವು ಎರಡು ವರ್ಷ ಕಾಯಬೇಕು ಸರ್. ಎರಡು ವರ್ಷ ಕಾಯ್ದರೆ ನಮಗೆ ಕುರಿಯಿಂದ ಒಳ್ಳೆ ಆದಾಯ ಇದೆ ಸರ್. ಕುರಿಯಿಂದ ನಾವು ಎಫರ್ಟ್ ಹಾಕ್ಬೇಕು ಸರ್. ನಾವು ಎಫರ್ಟ್ ಹಾಕ್ತೇನೆ ಎಲ್ಲೋ ಕುತ್ಕೊಂಡು ಕುರಿ ಬಿಟ್ಬಿಟ್ಟು ಇದು ಮಾಡಿದ್ರೆ ಅದು ಆಗಲ್ಲ. ಮಾರ್ಟಾಲಿಟಿ ಕಡಿಮೆ ಆದರೆ ನಮ್ಗೆ ಲಾಭ ಜಾಸ್ತಿ ಆಗುತ್ತೆ. ನಾವು ಸರಿಯಾಗಿ ನೋಡ್ಕೊಂಡಿಲ್ಲ, ಫುಡ್ ಕೊಟ್ಟಿಲ್ಲ ಅಂದರೆ ಅದು ಕುರಿ ಸರಿಯಾಗಿ ಬರಲ್ಲ ಸರ್. ಆಗ ಕುರಿ ಫಾರಮ್ ಫೇಲ್ ಆಗುತ್ತೆ ಅಷ್ಟೇ. ನಾವು ಮಿನಿಮಮ್ಮು ಹತ್ತು ಸಾವಿರ ರೂಪಾಯಿ ಕೊಡ್ತೀವಿ ಸರ್ ಒಂದು ಮರಿನ. ಮ್ಯಾಕ್ಸಿಮಮ್ಮು ಹದಿನೆಂಟು ಸಾವಿರ ಇಪ್ಪತ್ತು ಸಾವಿರವರೆಗೂ ಕೊಟ್ಟಿದ್ದೀವಿ. ಇಪ್ಪತ್ತೈದು ಸಾವಿರವರೆಗೂ ನಾವು ಟಗರು ಮರಿಗಳು ಕೊಟ್ಟಿದ್ದೀವಿ. ಹೆಣ್ಣು ಮರಿಗಳು ಹದಿನೈದು ಹದಿನಾರು ಸಾವಿರ ತನಕ ಕೊಟ್ಟಿದ್ದೀವಿ. ಮಿನಿಮಮ್ ಅಂದರೆ ಒಂದು ಟೆನ್ ತೌಸಂಡ್ ತನಕ ಕೊಡ್ತೀವಿ. ಮರಿ ಹಾಕ್ತಂಥ ಕುರಿಗೆ ಸಪ್ರೇಟು ಮೇವುಗಳು ಕೊಡ್ತೀವಿ ನಾವು. ಪ್ರೆಗ್ನೆಂಟ್ ಇರೋ ಕುರಿಗೆಲ್ಲ ಮೇವು ಎಲ್ಲ ಕೊಡಲ್ಲ, ಕಾಳು ಅದೆಲ್ಲ. ಪ್ರೆಗ್ ಮರಿ ಹಾಕಿರೋ ಕುರಿ ಕೊಟ್ಟರೆ ಏನಾಗುತ್ತೆ ಅಂದರೆ ಹೆಲ್ದಿಯಾಗಿರುತ್ತೆ, ಮತ್ತು ಹಾಲು ಚೆನ್ನಾಗಿ ಕೊಡುತ್ತೆ, ಮರಿನೂ ಸ್ಪೀಡ್ ಗ್ರೋತ್ ಆಗುತ್ತೆ. ಮತ್ತು ಒನ್ ಆ್ಯಂಡ್ ಹಾಫ್ ಮಂತ್ಸಲ್ಲಿ ಒಂದೂವರೆ ತಿಂಗಳಲ್ಲಿ ಕುರಿ ಕ್ರಾಸಿಂಗ್ ಆಗುತ್ತೆ. ಕುರಿ ಕ್ರಾಸಿಂಗ್ ಆದಾಗ ಆದಾಗ ಪ್ರೆಗ್ನೆಂಟು ಇರುತ್ತೆ. ಮತ್ತು ತ್ರೀ ಮಂತ್ಸ್ ಆಗುವಷ್ಟರಲ್ಲಿ ಮತ್ತೆ ಪ್ರೆಗ್ನೆಂಟ್ ಇರುತ್ತೆ ಕುರಿ. ಪ್ರೆಗ್ನೆಂಟ್ ಇದ್ದಾಗ ನಮಗೆ ಮರಿನೂ ಮಾರಾಟ ಮಾಡ್ಕೋಬೋದು. ಮತ್ತೆ ಮತ್ತೆ ಬೇಗ ಒಂದು ಟೂ ಇಯರ್ಸಲ್ಲಿ ಎರಡು ಮರಿ ಮೂರು ಮರಿ ಅಂತ ಹೇಳ್ತಾರೆ ಕೆಲವರು. ಆದರೆ ಎರಡು ಮರಿ ಮೂರು ನಾಲ್ಕು ಮರಿಯಷ್ಟು ಟ್ರೈ ಮಾಡ್ಬೋದು. ಅಂದರೆ ಪ್ರೆಗ್ನೆಂಟ್ ಇರೋ ಈ ಟೈಮ್ಗೆ ಅಂದರೆ ತುಂಬ ಆಗಿರುತ್ತಲ್ಲ, ಆ ಥರ ಬರುವಂಥ ಟೈಮ್ಗೆ ಬಂದ್ಬಿಡುತ್ತೆ. ನಾಲ್ಕು ಮರಿನೇ ತೆಗಿಬೋದು. ಕ್ಲೀನಾಗಿ ಅವಕ್ಕೆ ಫುಡ್ ಕೊಡಬೇಕು ನಾವು. ಫುಡ್ ಕೊಡ್ದೇನೆ ಏನೂ ಮಾಡೋಕ್ಕಾಗಲ್ಲ ಸರ್. ನಾವು ಗ್ರೇಜಿಂಗ್ ಬಿಡ್ತೀವಿ ಬೆಳಗ್ಗೆ ಮಾರ್ನಿಂಗ್. ಇವಾಗ ಸಮ್ಮರ್ ಇರೋದ್ರಿಂದ ಬೆಳಗಿನ ಜಾವ ಆರು ಗಂಟೆಗೆ ಹೋದರೆ ಹನ್ನೊಂದು ಗಂಟೆಗೆ ಮನೆಗೆ ಬರ್ತವೆ. ಮನೆಗೆ ಬಂದರೆ ಮಧ್ಯಾಹ್ನ ಎಲ್ಲ ಸೈಲೇಜ್ ಕೊಡ್ತೀವಿ. ಮತ್ತು ಮೂರು ಗಂಟೆಗೆ ಬಿಡ್ತಾರೆ. ಇವಾಗ ಮೂರು ಗಂಟೆಗೆ ಬಿಟ್ಟರೆ ಮತ್ತೆ ಆರು ಆರೂವರೆ ತನಕ ಮೇಯಿಸ್ಕೊ ಬರ್ತಾರೆ. ನೀವು ಮನೆಗೆ ಹಾಕೋದ್ಕಿಂತ ನನ್ನ ಪ್ರಕಾರ ಕುರಿಗೆ ಹಾಕಬೇಕು, ಚೆನ್ನಾಗಿರೋದು ಹೆಲ್ದಿಯಾಗಿರೋ ಕುರಿ ತಗೋಬೇಕು. ಸಂತೆಲಿ ಹೋಗಿ ಮೂರು ಸಾವಿರ ನಾಲ್ಕು ಸಾವಿರಕ್ಕೆ ಸಿಗುತ್ತೆ ಅಂತ ತಂದುಬಿಡೋದು, ಅದು ಎರಡು ತಿಂಗಳಾಯ್ತಲೆ ಸತ್ತೋಗ್ಬಿಡ್ತು, ನನ್ನ ಕುರಿ ಫಾರಮಿಂದ ಲಾಸ್ ಆದೆ ಅಂತ ಅನ್ನೋದಕ್ಕಿಂತ ಚಿಕ್ಕ ಎಳಸಾಗಿರುವಂಥ ಕುರಿಗಳು ತಗೋಬೇಕು. ಎರಡಲ್ಲು ನಾಲ್ಕಲ್ಲು ಆರಲ್ಲಾಗಿರುವಂಥ ಕುರಿ ತಗೊಂಡು ಸಾಕಿದ್ರೆ ತುಂಬ ವರ್ಷಗಟ್ಟಲೆ ಇರುತ್ತೆ ಅದು. ಒಂದು ಹತ್ತು ವರ್ಷ ಹನ್ನೆರಡು ವರ್ಷ ಮಿನಿಮಮ್ ಮ್ಯಾಕ್ಸಿಮಮ್ ಹದಿನೈದು ವರ್ಷ ತನಕ ಇರುತ್ತೆ. ನಾವು ಈಗ ನಮ್ಮದೇ ಕುರಿಗಳು ತುಂಬ ಅಲ್ಲೆಲ್ಲ ಸೀನಿಯರ್ ಕುರಿಗಳೈತೆ, ಟೆನ್ ಇಯರ್ಸ್ ಬ್ಯಾಕ್ ತಗೊಂಡಿದ್ದ ಕುರಿಗಳೆಲ್ಲ ಐತೆ. ಚೆನ್ನಾಗಿ ನಡೀತೈತೆ ಸರ್ ಫಾರ್ಮು ನಮ್ಮದು. ಮಧ್ಯಾಹ್ನ ಟೈಮೆಲ್ಲ ತಾಯಿ ಕುರಿ ಜೊತೆ ಬಿಡಲ್ಲ, ಡಿವೈಡ್ ಮಾಡಬೇಕಂತ. ಸಂಜೆ ಬಂದಾಗ ಮಾತ್ರ ಡಿವೈಡ್ ಮಾಡ್ಕೊತೀವಿ. ಇವಾಗೆಲ್ಲ ಗುಂಪೆಲ್ಲೇ ಇರುತ್ತೆಲ್ಲ ಸರ್. ಸರ್ ಈಗ ಆಲ್ಮೋಸ್ಟ್ ಅಲ್ಲಿ ಬಂಡೂರು ಕುರಿ ಒಂದು ಮೂರುವರೆ ಸಾವಿರ ಕುರಿ ಒಳ್ಳೆ ಕುರಿ ಸಿಗ್ಬೋದು ಸರ್. ಸಂತೆಗಳಿಗೆ ಎಸ್ಪೆಷಲಿ ಬಂಡೂರು ಕುರಿನೇ ಬರಲ್ಲ ಸರ್. ಬರೋವೆಲ್ಲ ಯಾವಾಗ ಗೊತ್ತಾ, ನಾಟಿ ಮರಿಗಳು. ಅವಕ್ಕೆಲ್ಲ ಮೈ ತೊಳೆದ್ಬಿಟ್ಟು ಕಪ್ಪಿಕ್ಬಿಟ್ಟು ಕಳಿಸ್ಕೊಡ್ತಾರೆ. ಹಂಗಾಗಿ ಮೋಸ ಹೋಗ್ತಾರೆ, ಅಯ್ಯೋ ಇದು ನಮ್ದು ಬಂಡೂರು ಕುರಿ ಅನ್ನೋ ಥರ ಇದು ಮಾಡಿ ಎಲ್ಲ ಮೋಸ ಮಾಡ್ತಾರೆ. ಅದಕ್ಕಿಂತ ನೀವು ಯಾರು ರೈತರು ಬೆಳೆದಿರ್ತಾರೋ ಅವ್ರ ಹತ್ರನೇ ಹೋಗಿ ತಗೋಬೇಕು, ನೀವು ರೈತರಿಗೆ ಕೊಡಬೇಕು, ಇನ್ನೊಬ್ರಿಗೆ. ಸುಮ್ಮನೆ ಎಲ್ಲೋ ಹೋಗ್ಬಿಟ್ಟು ಒಂದು ಕಡಿಮೆಗೆ ಸಿಕ್ತಪ್ಪ ನಮಗೆ ಕುರಿ ಅಂತಂದರೆ ನೀವೇ ಮೋ ಮೋಸ ಹೋಗೋದು ನೀವೇ. ಇವೆಲ್ಲ ನಂದು ಏಜ್ಡ್ ಕುರಿ ನೋಡಿ, ಇದು ಕುಳ್ಳು ಇದೆಯಲ್ಲ, ಇದು ಇದು ನಮ್ಮ ಮನೇಲೇ ಹುಟ್ಟಿದ್ದು ಈ ಕುರಿ. ಇನ್ನು ಇದೆ ಎಲ್ಲ ಈಗ ಎದ್ರುಕೊಂಡು ಹೋಗ್ಬಿಡುತ್ತೆ ನಾವು ಇದು ಮಾಡೋಕ್ಕೋದ್ರೆ, ವೀಡಿಯೋ ಮಾಡೋಕ್ಕೋದ್ರೆ. ಇದು ನೋಡಿ ಸರ್ ಬ್ರೀಡಿಂಗ್ ಟಗರಿದು, ಅಲ್ಲಿ ಎರಡಿದೆ, ಇಲ್ಲೊಂದು ಬ್ರೀಡಿಂಗ್ ಟಗರಿದೆ, ಇದು ಮಾಡಿ ಸರ್ ಬ್ರೀಡಿಂಗ್ ಟಗರಿದೆ. ಬ್ರೀಡಿಂಗ್ ಟಗರು ನಾವು ಟೂ ಇಯರ್ಸ್ಗೊಂದ್ಸರಿ ಚೇಂಜ್ ಮಾಡ್ತಾ ಇರ್ತೀವಿ ಸರ್. ಬಂಡೂರು ಕುರಿಲಿ ಎಂಟು ಪರ್ಫೆಕ್ಟಾಗಿ ಜಾತಿ ಇದೆ ಅಂತ ಹೇಳ್ತಾರೆ. ಕಪ್ನಿ ಕುರಿ, ಸಿರಿ ಕುರಿ, ಒಟ್ನವು ಕುರಿ, ಕೊನ್ನರೆ ಕುರಿ, ಕರ್ಗಿ ಕುರಿ ಅಂತ ಹೇಳ್ತಾರೆ. ಸುಮಾರು ಕುರಿಗಿದೆ ಸರ್ ನಮ್ಮ ಹತ್ರ, ಎಲ್ಲ ಕುರಿನೂ ಇದೆ. ಕ ಜಾಸ್ತಿ ಚೆನ್ನಾಗಿ ಕ್ವಾಲಿಟಿಯಾಗಿರೋದು ಕಪ್ನಿ ಕುರಿ. ಇಲ್ಲೆಲ್ಲ ಐತೆ ನೋಡಿ ಸರ್, ವೈಟ್ ವೈಟು ಪ್ಯಾಚಸ್ ಇದ್ರೇ ಸರ್, ಫುಲ್ಲು ವೈಟ್ ಇದ್ರೇ ಬಂಡೂರು ಕುರಿ ಅಂತ ಅಲ್ಲ. ಕೆಲವರು ಕನ್ಫ್ಯೂಸ್ ಆಗಿಬಿಟ್ಟಿದ್ದಾರೆ, ಫುಲ್ಲು ಎಡ್ಡು ವೈಟ್ ಇದ್ದರೆ ಬಂಡೂರು ಕುರಿ, ಕೊಳ್ಳಮಾಲೆ ಇದ್ರೆ ಮಾತ್ರ ಬಂಡೂರು ಕುರಿ ಅಂತ. ಕೊಳ್ಳಮಾಲೆ ಇಲ್ಲದೆ ಇರುವಂಥವನು ಬಂಡೂರು ಕುರಿನೇನೆ. ಮತ್ತು ಅಂದರೆ ಪ್ಯಾಚಸ್ ಇರ್ಬೇಕು ಸರ್, ಪ್ಯಾಚಸ್ ಇದ್ದರೆ ಕಪ್ನಿ ಕುರಿ, ಸಿರಿ ಕುರಿ ಅವೆಲ್ಲ ಒಳ್ಳೆ ಜಾತಿ ಕುರಿಗಳು ಸರ್. ಒಟ್ನವು ಕುರಿ ಅಂದರೆ ಒಂದು ಸ್ವಲ್ಪ ಕುಳ್ಳುಕಿರುತ್ತೆ, ಕೊನ್ನಾರೆ ಕುರಿ ಅಂದರೆ ಆ ಥರ ಇರುತ್ತೆ. ಒಂದು ಡಿಫ್ರೆಂಟ್ ಡಿಫ್ರೆಂಟಾಗೇ ಇರ್ತವೆ ಸರ್ ಕುರಿಗಳು. ಅಂದರೆ ಒಂದು ಎಂಟು ಜಾತಿ ಐತೆ ಕುರಿಲಿ. ನಮ್ಮ ಫಾರಮಲ್ಲಿ ಎಲ್ಲ ಜಾತಿ ಕುರಿನೂ ಐತೆ ಅಂತ ಎಲ್ಲರೂ ಹೇಳ್ತಾರೆ. ಮಳವಳ್ಳಿ ಕಡೆಯವರೆಲ್ಲ ಬರ್ತಾರಲ್ಲ, ಎಲ್ಲ ಕುರಿನೂ ಆಯ್ತಪ್ಪ ನಿಮ್ಮ ಹತ್ರ ಚೆನ್ನಾಗೈತೆ ಅಂತ ಖುಷಿ ಪಟ್ಕೊಂಡು ಹೋಗ್ತಾರೆ. ಬಂದು ಅವರು ಬೇಕಾದರೆ ಬ್ರೀಡಿಂಗೋಸ್ಕರ ನಮ್ಮ ಹತ್ರನೇ ಟಗರುಗಳೆಲ್ಲ ತಗೊಂಡು ಹೋಗ್ತಾರೆ. ನಮ್ಮ ಫ್ರೆಂಡ್ಸು ಎಲ್ಲ ಎಲ್ಲರೂ ಗೊತ್ತಿರಲ್ಲ ಆ ಕಡೆ ಎಲ್ಲ, ಈ ಕಡೆಯಿಂದನೇ ನಮ್ಮ ಹತ್ರನೇ ಕಪ್ನಿ ಕುರಿ ಮರಿಗಳು, ಸಿರಿ ಕುರಿ ಮರಿಗಳು ಅವು ಅವು ಜಾಸ್ತಿ ಇರೋದ್ರಿಂದ ಚೆನ್ನಾಗಿ ತಗೊಂಡು ಹೋಗ್ತಾರೆ ನಮ್ಮ ಹತ್ರ. ಹಂಗಾಗಿ ಈ ನಮ್ಮ ಹತ್ರ ಮರಿಗಳೇ ಕಡಿಮೆ ಸರ್ ಇವಾಗ. ಒಂದು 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 ನಲ ಈಗ ಹುಟ್ಟಿರೋ ಮರಿಯಿಂದ ನಮ್ಮ ಹತ್ರ ಒಂದು ನಲ್ವತ್ತೈವತ್ತು ಮರಿ ಐತೆ ಅಷ್ಟೇ. ಯಾವಾಗಲೂ ಖಾಲಿ ಆಗ್ತಾ ಇರುತ್ತೆ. ತುಂಬ ಚೆನ್ನಾಗಿರೋ ಕುರಿ ಇರೋದ್ರಿಂದ, ಕ್ವಾಲಿಟಿ ಕುರಿ ಇರೋದ್ರಿಂದ ಬಂದು ತಗೊಂಡೋಗ್ತಾರೆ ಸರ್. ನಾವು ಇದರಲ್ಲೆಲ್ಲ ಕಾಲಲ್ಲೆಲ್ಲ ಕೂದಲೆಲ್ಲ ಯಾಕೆ ಬಿಡಲ್ಲ ಅಂದರೆ ಗ್ರೇಸಿಂಗ್ ಹೋಗ್ತಾ ಇದೆ ನಮ್ಮ ಕುರಿಗಳು. ನೀವು ಕ್ವಶನ್ ಕೇಳ್ಬೋದು, ಬಂಡೂರು ಕುರಿಗೆಲ್ಲ ಕಾಲಲ್ಲೆಲ್ಲ ರೋಮ ಇರುತ್ತೆ ಅಂತ. ಆದರೆ ನಾವು ಯಾಕೆ ತೆಗಿಸ್ತಾ ಇದ್ದೀವಿ ಅಂದರೆ ಫುಲ್ಲು ಕಾಡಿಗೂ ಹೊರಗಡೆ ಹೋಗಿ ಮೇಯೋದ್ರಿಂದ ಅವು ಮುಳ್ಳೆಲ್ಲ ಚುಚ್ಕೊಳ್ಳುತ್ತೆ ಕುರಿಗಳಿಗೆ. ಮುಳ್ಳೆಲ್ಲ ಚುಚ್ಕೊಂಡಾಗ ನಮಗೆ ಮೈ ತೊಳೆಯೋಕ್ಕೆ ಅದಕ್ಕೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಫುಲ್ ಎಲ್ಲ ಕ್ಲೀನಾಗಿ ಕಟ್ ಮಾಡಿಸ್ಬಿಡ್ತೀವಿ. ಎರಡು ಟೈಮ್ ಸಮ್ಮರಲ್ಲಿ ಮತ್ತು ಮಳೆಗಾಲ ಸ್ಟಾರ್ಟ್ ಆಗುತ್ತಲ್ಲ, ಬೇಸಿಗೆ ಕಾಲ ಸ್ಟಾರ್ಟ್ ಆದಾಗ ಜನವರಿಗೆ ಮತ್ತು ಮಳೆಗಾಲ ಸ್ಟಾರ್ಟ್ ಆಗುತ್ತೆ ಜುಲೈ ಆಗಸ್ಟ್ಗೆ, ಆಗ ಎರಡು ಟೈಮು ಕೂದಲು ಕಟ್ ಮಾಡಿಸ್ಬಿಡ್ತೀವಿ ಸರ್ ನಾವು ಫುಲ್ಲು ಕುರಿಗೆ. ಸುಮ್ಮನೆ ಕೆಲವರು ತೊಳೆಯಲ್ಲ, ತಿಂಗಳಾರ್ಗಟ್ಟಲೆ ತೊಳಿಬೇಡಿ ಅಂತ ಹೇಳ್ತಾರೆ. ನಾವು ಫಿಫ್ಟೀನ್ ಡೇಸ್ಗೊಂದ್ಸರಿ ಕ್ಲೀನ್ ಮಾಡ್ತಾ ಇರ್ತೀವಿ ಸರ್. ತೊಟ್ಟಿಗೆ ಹಾಕ್ಕೊಂಡು ಒಂದೊಂದು ಸಾರಿ ನೀರಲ್ಲಿ ಎಲ್ಲ ಮೋಟ್ರ್ ಇದೆಯಲ್ಲ, ನೀರಲ್ಲಿ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಹೊರಗಡೆ ಬಿಡ್ತಾ ಇರ್ತೀವಿ. ಫಿಫ್ಟೀನ್ ಡೇಸ್ಗೆ ಒಂದ್ಸರಿ ಕ್ಲೀನ್ ಮಾಡ್ತಾ ಇರ್ತೀವಿ. ಅದರಲ್ಲಿ ಕ್ಲೀನ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಈ ಚಿಕ್ಟ, ಉನ್ನಿ ಈ ಥರ ಇದೆಲ್ಲ ಮೈಯಲ್ಲಿ ಇರ್ತಲ್ಲ, ಆ ಸ್ಟಿಕ್ಸ್ ಎಲ್ಲ ಸತ್ತೋಗ್ಬಿಡುತ್ತೆ. ಸತ್ತೋದಾಗ ಅವಾಗೂ ಆರಾಮ ಅನಿಸುತ್ತಲ್ಲ, ಚೆನ್ನಾಗಿರ್ತದೆ ಸರ್. ಕುರಿ ಶೆಡ್ಡು ಐಪೈಯಾಗಿ ಮಾಡೋದಕ್ಕಿಂತ ಸಿಂಪಲಾಗಿ ಮಾಡಿದ್ರೆ ಸಾಕು ಸರ್ ಕುರಿ ಶೆಡ್ಡು. ಅವಕ್ಕೇನಂದರೆ ಮಳೆ ಬಂದಾಗ ನೆನಿಬಾರ್ದು ಅಷ್ಟೇ, ಅವು ಆ ಥರ ಇರಬೇಕು ಕುರಿ ಶೆಡ್ಡು. ಆಮೇಲೆ ಬಿಸಿಲಲ್ಲಿ ಒಣಗಬಾರ್ದು. ಸಮ್ಮರ್ ಬಿಸಿಲು, ಬೇಸಿಗೆ ಕಾಲದಲ್ಲಿ ತುಂಬ ಬಿಸಿಲು ಬಂದಾಗ ನೆರಳಲ್ಲಿರೋ ಥರ ಮಾಡಬೇಕೇ ವಿನಃ ಸುಮ್ಮನೆ ಅದಕ್ಕೋಸ್ಕರನೇ ಖರ್ಚು ಮಾಡಬಾರ್ದು ಸರ್ ಅಷ್ಟೇ. ಸರ್ ಇದು ನಾನೇ ಓನಾಗೆ ಪ್ಲ್ಯಾನ್ ಕೊಟ್ಟು ಮಾಡಿಸ್ಕೊಂಡಿದ್ದಿದ್ದು.
ಇದೆಲ್ಲ ಒಂದು ಎರಡೂವರೆ ಮೂರು ಸಾವಿರ ರೂಪಾಯಿಲಿ ಇದು ನೀಲಗಿರಿ ಮರ ಬರುತ್ತಲ್ಲ, ಅದ್ರಲ್ಲಿ ಮಾಡಿಸ್ಕೊಂಡಿದ್ದು. ಕುರಿ ಎಲ್ಲ ಒಳಗಡೆ ಹೋಗಲ್ಲ, ಏನೇ ಫುಡ್ ಹಾಕಿದ್ರು ಚೆನ್ನಾಗಿ ತಿನ್ಕೊಳ್ಳುತ್ತೆ, ಖಾಲಿ ಮಾಡುತ್ತೆ ಸೈಲೇಜ್ ಎಲ್ಲನೂ. ಖಾಲಿಯಲ್ಲಿ ತುಳಿದಿದಾಗ ಸ್ಮೆಲ್ ಬರಲ್ವಲ್ಲ, ಎಲ್ಲ ಎಷ್ಟು ದಿನ ಇದ್ದರೂ ತಿನ್ಕೊಳ್ಳುತ್ತೆ, ಖಾಲಿ ಮಾಡುತ್ತೆ ಸರ್. ತ್ರೀ ಮಂತ್ಸ್ಗೊಂದ್ಸರಿ ಡಿ ಡಿವರ್ಮಿಂಗ್ ಮಾಡ್ತೀವಿ. E T P P R H S ಇದೇನು ಮಾಡ್ತೀವಿ ಅಂದರೆ, ಈಗ ಸಮ್ಮರಿಂದ ಮಳೆಗಾಲ ಸ್ಟಾರ್ಟಾಗಿ ಚಿಗುರು ಮೇವು ಬರುತ್ತಲ್ಲ, ಆವಾಗ ಕುರಿಲಿ ಹೊಟ್ಟೆಲಿ ಇನ್ಫೆಕ್ಷನ್ ಆಗಬಾರ್ದು ಅಂತ E T H S P P R ಈ ಬೇದಿ ಆಗದೆ ಇರೋ ಥರ ಪಿ ಪಿ ಆರ್ ಕೊಟ್ಕೊತೀವಿ ಆ ಟೈಮ್ಗೆ. ಮತ್ತು ಎಫ್ ಎಮ್ ಡಿ ಕಾಲು ಬಾಯಿ ಜ್ವರ ಬರದೇ ಇರೋ ಥರ ಜನವರಿಲಿ ಒಂದು ಸಾರಿ ಮಾಡ್ತೀವಿ, ಮತ್ತು ಜುಲೈ ಆಗಸ್ಟಲ್ಲಿ ಒಂದು ಸಾರಿ ಮಾಡ್ತೀವಿ. ವರ್ಷದಲ್ಲಿ ಎರಡು ಸಾರಿ ಎಫ್ ಎಮ್ ಡಿ ಮಾಡ್ತೀವಿ. ಮೂರು ತಿಂಗಳಿಗೊಂದು ಸಾರಿ ಡಿವರ್ಮಿಂಗ್ ಮಾಡ್ತೀವಿ. ಎರಡು ವರ್ಮ್ಸ್ ಬರುತ್ತೆ, ಒಂದು ಟೇಪ್ ವರ್ಮ್ಸ್ ಬರುತ್ತೆ, ಒಂದು ರೌಂಡ್ ವರ್ಮ್ಸ್ ಬರುತ್ತೆ. ಅಂದರೆ ಅಪ್ಪ ಅಪ್ಪಚ ಚಪ್ಪಟೆಯಾಗಿರುವಂಥ ಜಂತುಗಳು ಮತ್ತು ದುಂಡಾಗಿರುವಂಥ ಜಂತುಗಳು. ಅದಕ್ಕೆ ನೋಡಿಕೊಂಡು ಆ ಟೈಮ್ಗೆ ತ್ರೀ ಮಂತ್ಸ್ಗೆ ಒಂದೊಂದು ಸಾರಿ ಯಾವ್ಯಾವ್ದು ಹಾಕಿರ್ತೀವಿ ಮೆಡಿಸನ್ನು, ಅದನ್ನು ಚೇಂಜ್ ಚೇಂಜ್ ಮಾಡಿಕೊಂಡು ಮಳೆಗಾಲಕ್ಕೆ ಬೇರೆ, ಬೇಸಿಗೆಗೆ ಬೇರೆ, ಮತ್ತು ಚಳಿಗಾಲಕ್ಕೆ ಬೇರೆ ಬರ್ತಾ ಇರ್ತದೆ ಮೆಡಿಸನ್ನು. ಆ ಥರ ಮೆಡಿಸನ್ ಕೊಟ್ಕೊತೀವಿ ಸರ್. ನಾವೇ ಎಲ್ಲ ಮಾಡ್ಕೊತೀವಿ ಸರ್, ಡಾಕ್ಟ್ರ್ ಕನ್ಸಲ್ಟ್ ಮಾಡ್ಕೋತೀವಿ. ತುಂಬ ಇರೋದ್ರಿಂದ ನಾವೇ ಎಲ್ಲ ಕಲ್ತ್ಕೊಂಡಿದ್ದೀವಲ್ಲ, ನಾವೇ ಮೆಡಿಸನ್ ಮಾಡ್ಕೊತಾ ಇರ್ತೀವಿ ಇಯರ್ಲಿ ಇಯರ್ಲಿ ಸರ್. ಒಂದು ಇಪ್ಪತ್ತು ಕುರಿಯಿಂದ ಸ್ಟಾರ್ಟ್ ಮಾಡಿದ್ರೆ ಸರಿ ಸರ್. ಅಲ್ಲಿ ವೆದರ್ಗೆ ಯಾವುದು ಚೆನ್ನಾಗಿರ್ತದೋ ಕುರಿ, ಇದನ್ನು ತಗೊಂಡೋಗಿ ಬಿಜಾಪುರದಲ್ಲಿ ಸಾಕೋದು, ಗುಲ್ಬರ್ಗದಲ್ಲಿ ಸಾಕ್ತೀವಿ ಅಂದ್ರೆ ಅದು ಆಗಲ್ಲ ಸರ್. ಎಲ್ಲ ವೆದರ್ಗೂ ಎಲ್ಲ ಕುರಿನೂ ಸೂಟಬಲ್ ಆಗಲ್ಲ. ದೇವ್ರು ನೋಡಿ ಒಂದೊಂದು ಜಾಗಕ್ಕೆ ಏನೇನು ಸೂಟಬಲ್ ಇರುತ್ತೋ ಅದನ್ನ ಸೃಷ್ಟಿ ಮಾಡಿದ್ದಾನೆ. ಸುಮ್ಮನೆ ನಾವು ಅಲ್ಲ ಅದು ಬೆಳೆಯುತ್ತೆ ಇದು ಬೆಳೆಯುತ್ತೆ ಅಂದರೆ ಆಗಲ್ಲ. ಇದು ಇದನ್ನೆಲ್ಲ ಸಿರಾ ಪಾವಗಡ ಆ ಕಡೆ ಎಲ್ಲ ಸಾಕೋಕೆ ಆಗಲ್ಲ. ಆ ಬಿಸಿಲಿಗೆ ತಡೆಯೋದೇ ಇಲ್ಲ ಈ ಟೆಂಪ್ರೇಚರ್ಗೆ. ಬೇಕಂದ್ರೆ ಆ ಕುರಿಗಳು ಇಲ್ಲಿ ಟೆಂಪ್ರೇಚರ್ಗೆ ನಮ್ಮ ಕನಕಪುರ, ರಾಮನಗರ ಇಲ್ಲೆಲ್ಲ ತಡ್ಕೊಳ್ಳುತ್ತೆ. ನಮ್ಮ ಕುರಿಗಳು ಅಲ್ಲೋಗಿ ಬಂಡೂರು ಕುರಿ ಎಸ್ಪೆಷಲಿ ಅಲ್ಲಿ ಟೆಂಪ್ರೇಚರ್ಗೆ ಹೊಂದಾಣಿಕೆ ಆಗಲ್ಲ. ಅಂದರೆ ಮನೇಲಿ ಸಾಕೋದಾದರೆ ಸಾಕ್ಬೋದು ಸರ್. ಹಟ್ಟು ಮಾಡಿ ಮನೇಲಿ ಸಾಕ್ತೀವಿ, ಸ್ಟಾಲ್ ಫೀಡಿಂಗ್ ಮಾಡ್ತೀವಿ ಅಂದರೆ ನಿಮಗೆ ನಿಮ್ಮ ಇದು ಎಬಿಲಿಟಿ ಸರ್, ನಿಮ್ಮ ಶಕ್ತಿ ಎಷ್ಟಿರುತ್ತೋ ಅಷ್ಟು ಸಾಕ್ಬೋದು, ಅದರಲ್ಲೇನು ಸಂದೇಹ ಇಲ್ಲ. ಅಂದರೆ ನೀವು ಹೊರಗಡೆ ಬಿಟ್ಟು ನಮ್ಮ ಥರ ಗ್ರೇಜಿಂಗ್ ಎಲ್ಲ ಮಾಡಿ ಸಾಕ್ತೀವಿ ಅಂದರೆ ನೀವು ಸಾಧ್ಯವಾದಷ್ಟು ಏನು ವೆದರ್ಗೆ ಯಾವ ಕುರಿ ಇರುತ್ತೋ ಅದನ್ನು ಸಾಕಿದ್ರೆ ಒಳ್ಳೆಯದು ಅನಿಸುತ್ತೆ ನನಗೆ. ಅಲ್ಲಿ ಎಳಗ ಕುರಿ ದ ಇವೆಲ್ಲ ಬರ್ತಾವಲ್ಲ, ದಖನ್ ಪ್ರಸ್ಥಭೂಮಿ ಕಡೆ ಏನು ಬರ್ತವೋ ಆ ಕುರಿಗಳು, ಬಿಜಾಪುರ ಸೈಡ್ ಆ ಕುರಿಗಳು ಸಾಕಿದ್ರೆ ಒಳ್ಳೆಯದು. ಈ ವೆದರ್ಗೆ ಈ ಕಡೆಗೆಲ್ಲ ಈ ಕುರಿಗಳು ಸಾಕಿದರೆ ಒಳ್ಳೆಯದು ಅನಿಸುತ್ತೆ ಸರ್ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ. ನಮಗೆ ಗೊತ್ತಿರೋ ಪ್ರಕಾರ ಸಾಕು ಕೆಲವರು ಒಂದು ಎರಡು ಮನೇಲಿ ಸಾಕೊಂಡಿದ್ದಾರೆ. ನಾವು ಕೊಟ್ಟಿರೋರು ಬಿಜಾಪುರ, ಗುಲ್ಬರ್ಗ, ಹೈದರಾಬಾದು, ಮಹಾರಾಷ್ಟ್ರಕ್ಕೆಲ್ಲ ತೊಗೊಂಡೋಗಿದ್ದಾರೆ. ಚೆನ್ನಾಗಿದೆ ಅಂದರೆ ನೆರಳಲ್ಲೇ ಸಾಕೋಬೇಕಷ್ಟೆ, ತುಂಬ ಬಿಸಿಲಿಗೆ ಬಿಡೋದು, ತುಂಬ ಮಳೆಗೆ ಬಿಡೋದು, ಹಂಗಾದರೆ ಬದುಕಲ್ಲ ಇದು ಸ್ವಲ್ಪ ಕುರಿಗಳು. ಫ್ಯಾಕ್ಟ್ರಿ ಫೀಡ್ ಯಾವುದೂ ಕೊಡ್ತಾಯಿಲ್ಲ, ನಾವೇನೇ ಸೈಲೇಜ್ ಮಾಡ್ಕೊತೀವಿ ಮತ್ತು ಸೊಪ್ಪುಗಳೆಲ್ಲ ಕೊಡ್ತೀವಲ್ಲ ಸರ್. ಹಂಗಾಗಿ ನಾವು ಎಕ್ಸ್ಟ್ರಾ ಫೀಡ್ ಏನೂ ಕೊಡಲ್ಲ. ನಾವು ಅಂದರೆ ಮರಿ ಕುರಿಗಳಿಗೆ ಹಿಂಡಿ ಮತ್ತು ಕಾಳುಗಳೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಆ ಕಾಳು ಅದನ್ನೆಲ್ಲ ಮರಿ ಕುರಿಗಳಿಗೆ ಮಾತ್ರ ಕೊಡ್ತೀವಿ ಸರ್. ಎಲ್ಲ ಕುರಿಗಳಿಗೂ ಕೊಡಲ್ಲ, ಎಸ್ಪೆಷಲಿ ಮರಿ ಕುರಿಗಳಿಗೆ ಮಾತ್ರ ಕೊಡ್ತೀವಿ. ಚೆನ್ನಾಗಿ ಮೇವು ಕೊಟ್ಟಾಗ ಅದನ್ನು ಕೊಡಲ್ಲ ಸರ್. ಸೈಲೇಜ್ ಆಗ್ತಾಯಿದ್ರೆ ಅದನ್ನು ಬೇಕಾಗಿಲ್ಲ, ನೆಸಿಟಿ ಇಲ್ಲ. ನಮ್ಮ ಹೊರಗಡೆನೇ ಎಲ್ಲ ಪ್ರೋಟೀನ್ ಸಿಗುವಂಥ ಮೇವುಗಳು ಮೇಯ್ಕ ಬರ್ತಾವಲ್ಲ, ಹಂಗಾಗಿ ನಮಗೆ ಕಾಳು ಕಡ್ಡಿ ಅವೆಲ್ಲ ಅವಶ್ಯಕತೆ ಇಲ್ಲ ನಮ್ಮ ಕುರಿಗೆ ಎಸ್ಪೆಷಲಿ. ನೀವು ಮನೇಲೇ ಸಾಕಿದರೆ ಎಲ್ಲನೂ ಕೊಡಬೇಕಾಗುತ್ತೆ. ಅದೇ ಯಾಕೆಂದರೆ ಒಂದೇ ಫುಡ್ ಕೊಟ್ಟರೆ ಅದಕ್ಕೂ ಸಕ್ಸಸ್ ಆಗಲ್ವಲ್ಲ, ಎಲ್ಲ ವೆರೈಟಿ ವೆರೈಟಿ ಕೊಟ್ಟರೆ ಮಾತ್ರ ಅದನ್ನು ಚೆನ್ನಾಗಿರುತ್ತೆ. ಹಂಗಾಗಿ ಮನೇಲಿ ಸಾಕಿದ್ರೆ ಕೊಡ್ತಾರೆ, ನಾವು ಹೊರಗಡೆ ಗ್ರೇಜಿಂಗ್ ಬಿಡೋದ್ರಿಂದ ಹುಲ್ಲು ಅದು ಇದು ಸೊಪ್ಪೆಲ್ಲ ತಿನ್ಕೊಬರುತ್ತೆ. ಆಮೇಲೆ ಮನೇಲಿ ನಾವು ಎಕ್ಸ್ಟ್ರಾ ಫೀಡ್ ಅಂದರೆ ಸೈಲೇಜು, ನೆಲ್ಲುಲ್ಲು, ರಾಗಿ ಹುಲ್ಲು, ಮತ್ತು ಹಸಿ ಸೊಪ್ಪುಗಳು, ಇದು ಹಿಪ್ಪನೇರಳೆ ಸೊಪ್ಪು ಬರುತ್ತಲ್ಲ, ರೇಷ್ಮೆ ಸೊಪ್ಪು, ಮತ್ತು ಅಗಸೆ, ಸುಬಾಬುಲ ಇದೆಲ್ಲ ಹಾಕ್ಕೊಂಡಿದ್ದೀವಿ ಸರ್. ತುಂಬ ಅರಳಿ ಸೊಪ್ಪು, ಹತ್ತಿ ಸೊಪ್ಪು ಅವೆಲ್ಲನೂ ಕೊಡ್ತೀವಿ. ಎಲ್ಲ ಸೊಪ್ಪು ತಿನ್ನುತ್ತೆ ಸರ್. ಆಡು ಕುರಿ ಏನು ತಿನ್ನುತ್ತೋ ಎಲ್ಲ ಸೊಪ್ಪು ಈ ಕುರಿಗಳು ತಿನ್ನುತ್ತೆ ಚೆನ್ನಾಗಿ. ಕುರಿಯಿಂದ ಸಕ್ಸಸ್ ಆಗ್ತೀನಿ ಅಂದರೆ ಯೂತ್ಸು ಹುಡುಗರುಗಳು ಮಾಡಬೇಕಂದ್ರೆ ಸುಮ್ಮನೆ ಬ್ಯಾಂಕ್ ಅವ್ರು ಲೋನ್ ಕೊಡ್ತಾರೆ, ಸಬ್ಸಿಡಿ ಕೊಡ್ತಾರೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಕುರಿ ಫಾರಮ್ ಮಾಡಬೇಡಿ. ಅದೊಂದು ವೃತ್ತಿಯಾಗಿ ತಗೊಂಡು ಅದನ್ನೇ ನಾನು ಸಕ್ಸಸ್ ಆಗ್ತೀನಿ ಅನ್ನೋ ಒಂದು ಛಲ ಇಟ್ಕೊಂಡು ಕುರಿ ಫಾರಮ್ ಮಾಡಿ. ಏನು ಮಾಡಬೇಕಂದ್ರೆ ಫಸ್ಟು ನೀವು ನಿಮ್ಮ ಬಜೆಟ್ ನೋಡ್ಕೊಂಡು ಮಾಡಿ. ಸುಮ್ಮನೆ ಸಾಲ ಮಾಡೋದು, ಅದರಿಂದ ತಂದು ದುಡ್ಡು ಹಾಕೋದು, ಕುರಿಯಿಂದ ಈ ಲಕ್ಷಾಧೀಶ್ವರರಾದರು ಕೋಟ್ಯಾಧೀಶ್ವರರಾದರು ಅದೆಲ್ಲ ಸುಮ್ಮನೆ ಅನುಭವ ಇಲ್ಲದೆ ಕೆಲವರೆಲ್ಲ ಹೇಳೋದ್ರಿಂದ ನಂಬೋಕೆ ಹೋಗಬೇಡಿ. ನೀವು ಏನು ಮಾಡಬೇಕಂದ್ರೆ ತಿಳಿದಿರುವಂಥ ರೈತರ ಹತ್ರಕ್ಕೆ ಹೋಗಿ ನೀವು ಯಾವ ವೆದರ್ಗೆ ಯಾವ ಕುರಿಗಳು ಯಾವ ಜಾಗಕ್ಕೆ ಸೂಟಬಲ್ ಆಗ್ತವೆ, ಆ ಕುರಿ ಬೆಳವಣಿಗೆ ಮಾಡಿದ್ರೆ ಲೋಕಲ್ ಮಾರ್ಕೆಟು ನಂಗೆ ದುಡ್ಡು ಬರುತ್ತಾ, ಎಷ್ಟು ದಿನದಲ್ಲಿ ಅದು ಗ್ರೋತ್ ಆಗುತ್ತೆ, ನಾನು ಎಷ್ಟು ಜಾಗದಲ್ಲಿ ಹುಲ್ಲು ಬೆಳ್ಕೋಬೇಕು, ಅದನ್ನೆಲ್ಲ ತಿಳ್ಕೊಂಡು ನೀಟಾಗಿ ಯಾವ್ಯಾವ ಫುಡ್ ಹಾಕಬೇಕು, ಯಾವ ಕುರಿ ಸಾಕಿದ್ರೆ ಸರಿ ಅಂತ ಅದನ್ನು ಫಸ್ಟು ತಿಳ್ಕೊಳ್ಳಿ. ಆಮೇಲೆ ತಿಳ್ಕೊಂಡಾದ್ಮೇಲೆ ಒಂದು ಹತ್ತಾರು ಫಾರಮ್ ನೋಡಿ, ಒಂದೇ ಫಾರಮ್ ನಮ್ಮ ಫಾರಮ್ಗೆ ಬನ್ನಿ ಅಂತಲ್ಲ, ಒಂದು ಹತ್ತು ಫಾರಮ್ ಇಲ್ದಾರೆ ಇಪ್ಪತ್ತು ಫಾರಮ್ ಒಂದು ತಿಂಗಳು ಅದೇ ಕೆಲಸ ಆದ್ರೂ ನೋಡಿ ತಿರುಗಿ ನಿಮ್ಗೆ ಯಾವುದಾದ್ರೂ ಕುರಿ ಸಾಕೋದಾದ್ರೂ ಒಂದು ಬ್ರೀಡಿಂಗ್ ಮಾಡೋದು, ಫ್ಯಾಟ್ನಿಂಗ್ ಮಾಡೋದು, ಮಾರ್ಕೆಟಿಂಗ್ಗೆ ಯಾವ ಕುರಿ ಸೂಟಬಲು ನಿಮ್ಮ ಜಾಗಕ್ಕೆ. ಈಗ ನಮ್ಮ ಬಂಡೂರು ಕುರಿ ತಗೊಂಡೋಗ್ಬಿಟ್ಟು ನೀವು ಬಿಜಾಪುರದಲ್ಲಿ ಕೇಳಿದ್ರೆ ಯಾರೂ ಇಮಿಡಿಯೇಟಾಗಿ ತಗೊಳ್ಳಲ್ಲ, ಅದೇ ನಮ್ಮ ಸೌತಲ್ಲಾದರೆ ತಗೋತಾರೆ. ಆ ಥರ ನಿಮ್ಮ ಜಾಗಕ್ಕೆ ನಾಟಿ ಕುರಿ ಆಗಲಿ, ಆ ನಾಟಿ ಕೋಳಿನೇ ಆಗಲಿ, ಮೇಕೆಗಳನ್ನೇ ಆದರೂ ಅಷ್ಟೇನೆ, ಯಾರೋ ಹೇಳಿದ್ರು ಅಂದ್ಬಿಟ್ಟು ಒಂದು ಲಕ್ಷ ಕೊಟ್ಬಿಟ್ಟು ತಂದು ಸಾಕ್ಬಿಡೋದಲ್ಲ, ನೀಟಾಗಿ ನೋಡಿಕೊಂಡು ಆ ವೆದರ್ಗೆ ಏನು ಸೂಟಬಲ್ ಆಗುತ್ತೋ ಅದನ್ನು ನೋಡಿಕೊಂಡು ಕುರಿ ಸಾಕಾಣಿಕೆ ಮಾಡಿ. ನಾನು ಮಾಡಿದ್ದು ನಮ್ಮ ವೆದರ್ಗೆ ಇಲ್ಲಿ ಬಂಡೂರು ಕುರಿ ನನಗೆ ಚೆನ್ನಾಗಿ ಮಾರ್ಕೆಟಿಂಗ್ ಇದೆ ಮತ್ತು ಮಾರಾಟ ಆಗುತ್ತೆ. ಇಲ್ಲೆಲ್ಲ ಬೆಂಗಳೂರು ಮೈಸೂರು ನಮ್ಗೆ ನಿಯರ್ ಇದ್ರೆ ಇರೋದ್ರಿಂದ ಚೆನ್ನಾಗಿ ಮಾರ್ಕೆಟಿಂಗ್ ಆಗುತ್ತೆ. ಹಂಗಾಗಿ ನಾನು ಇದನ್ನು ಇದು ಮಾಡಿದೆ. ನಾನು ಟಗರು ಸಾಕಿದೆ, ಅದೆಲ್ಲ ಏನಿಲ್ಲ. ಫಸ್ಟು ಟೂ ಇಯರ್ಸ್ ಎಲ್ಲರಿಗೂ ಕಷ್ಟ ಇರುತ್ತೆ. ತಾಳ್ಮೆಯಿಂದ ಎರಡು ವರ್ಷಕ್ಕಾದರೆ ನಿಮಗೆ ಮೂರು ಎರಡನೇ ವರ್ಷಕ್ಕೇ ಕುರಿ ನಿಮಗೆ ದುಡ್ಡು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನನ್ನ ಅನುಭವ, ಬೇರೆಯವ್ರ ಅನುಭವ ಹೆಂಗಿದೆಯೋ ಗೊತ್ತಿಲ್ಲ, ನನ್ನ ಅನುಭವ ಹೇಳ್ತಾ ಇರೋದು. ಅದಾದಮೇಲೆ ನಿಮಗೆ ಇದು ಒಂಥರ ಬೇತಾಳ ಥರ, ನಿಮ್ಗೆ ಬಿಡೋದೇ ಇಲ್ಲ, ಯಾವಾಗಲೂ ಜೊತೆಲೇ ಇರುತ್ತೆ. ನಿಮಗೆ ಒಂಥರ ಕ್ರೇಜ್ ಬಂದ್ಬಿಡುತ್ತೆ, ಸಾಕಬೇಕಪ್ಪ ಇನ್ನೂ ಚೆನ್ನಾಗಿ ಸಾಕಬೇಕು, ಆ ಥರ ಬರುತ್ತೆ. ಆ ಥರ ನೋಡಿಕೊಂಡು ಸೆಲೆಕ್ಟ್ ಮಾಡಿಕೊಂಡು ಅನುಭವಸ್ಥರ ಹತ್ರ ತಿಳ್ಕೊಂಡು ಮಾಡಿ. ಸುಮ್ಮನೆ ಸಬ್ಸಿಡಿ ಕೊಡ್ತಾರೆ, ಹತ್ತು ಲಕ್ಷ ಕೊಡ್ತಾರೆ, ಹತ್ತು ಲಕ್ಷಕ್ಕೆ ಆರು ಲಕ್ಷ ಕೊಡ್ತಾರೆ, ಅದ್ರಲ್ಲಿ ದುಡ್ಡು ಏನ್ಕೋ ಖರ್ಚು ಮಾಡಿಬಿಡ್ಬೋದು ಅಂತ ಆ ಉದ್ದೇಶ ಇಟ್ಕೊಂಡು ಕುರಿ ಸಾಕಾಣಿಕೆ ಮಾಡೋಕ್ಕೋದ್ರೆ ನೀವು ಸಕ್ಸಕ್ ಸಕ್ಸಸ್ ಆಗೋಕ್ಕಾಗಲ್ಲ. ಸಕ್ಸಸ್ ಆಗಬೇಕಂದ್ರೆ ಒಂದು ನೀಟಾಗಿ ಒಂದು ಪ್ಲ್ಯಾನ್ ಮಾಡ್ಕೊಂಡು, ಒಂದು ಎಕರೆ ಇರಲಿ ಅರ್ಧ ಎಕರೆ ಇರಲಿ, ಅಲ್ಲಿ ನಿಮಗೆ ಎಷ್ಟು ಶಕ್ತಿ ಅನುಸಾರ ಎಷ್ಟು ಕುರಿ ಸಾಕ್ಬೇಕನ್ಸುತ್ತೋ, ಒಂದು ಹತ್ತು ಕುರಿನೋ ಇಪ್ಪತ್ತು ಕುರಿನೋ ಆ ಥರ ಫಸ್ಟು ಮೇವುಗಳನ್ನೆಲ್ಲ ಬೆಳ್ಕೊಂಡು ನೇಪಿಯರ್ ಹುಲ್ಲು ಹಾಕೊಳ್ಳಿ, ಅಗಸೆ ಗಿಡಗಳು ಹಾಕೊಳ್ಳಿ, ಸುಬಾಬುಲ್ ಹಾಕೊಳ್ಳಿ. ನಮ್ಮ ಹತ್ರ ಒಂದು ಛಾಯಾ ಗಿಡ ಅಂತಲೇ ಇದೆ, ಒಂದು ದಕ್ಷಿಣ ಅಮೇರಿಕದ್ದು ಸೊಪ್ಪು ಒಳ್ಳೆ ಚೆನ್ನಾಗಿ ಬರುತ್ತೆ ಕುರಿಗಳಿಗೆ, ಹೈಲಿ ಪ್ರೋಟೀನು. ಆ ಸೊಪ್ಪಿನ ಗಿಡಗಳು ಹಾಕೊಳ್ಳಿ. ಅಂಥವು ಹಾಕ್ಕೊಂಡು ನೀವು ಕುರಿ ಫಾರಮ್ ಮಾಡಿ ಸಕ್ಸಸ್ ಮಾಡ್ಕೊಳ್ಳಿ. ಅದನ್ನು ಬಿಟ್ಬಿಟ್ಟು ಸುಮ್ಮನೆ ಶೆಡ್ ಮಾಡಿಬಿಟ್ಟು ಕುರಿ ತಂದು ಬಿಟ್ಬಿಟ್ಟು ಅದಕ್ಕೆ ಮೇವಿಗೆಲ್ಲ ತೊಂದರೆ ಪಡೋ ಥರ, ಅವು ಬಡಕಲಾಗಿ ನೀವು ಮಾರ್ಕೊಳ್ಳೋ ಥರ ಆ ಥರ ಮಾಡ್ಕೋಬೇಡಿ. ದಯವಿಟ್ಟು ಯೂತ್ಸ್ಗೆ ಇದೇ ಥರ ಹೇಳೋದು ನಾನು. ಯಾಕೆಂದರೆ ಬೇಜಾರು ಮಾಡಿಕೊಂಡ್ರೂ ಪರವಾಗಿಲ್ಲ, ಯುವಕರು ಸುಮ್ಮನೆ ಟಿ ವಿ ನೋಡಿಬಿಟ್ಟು ಯೂಟ್ಯೂಬ್ ನೋಡಿಬಿಟ್ಟು ಎರಡು ಕುರಿ ತಂದ್ಬಿಡೋದು, ಒಂದು ವಾರದಲ್ಲಿ ಸಕ್ಸಸ್ ಆಗ್ಬಿಡೋದು, ಅದು ಅದು ಅಂದರ್ ಬಾಯ ರಿಸ್ಪಿಟ್ ಆಟ ಆಡ್ದಂಗಲ್ಲ. ಇದು ಇದು ಲೈಫ್ ಲಾಂಗ್ ಇರುವಂಥದ್ದು. ಒಂದು ಟೂ ಇಯರ್ಸು ಸ್ಟ್ರಗಲ್ ಮಾಡಬೇಕು. ಟು ಟು ಎರಡು ವರ್ಷ ನೀವು ತುಂಬ ಕಷ್ಟಪಟ್ಟರೆ ನಿಮ್ಗೆ ಸಕ್ಸಸ್ ಆಗುತ್ತೆ. ಆಮೇಲೆ ನಿಮಗೆ ಲೈಫ್ ಲಾಂಗ್ ಉಳ್ಕೊಳ್ಳುತ್ತೆ. ನೀವೇನೇ ನೂರು ಕುರಿ ಸಾಕ್ಬೋದು, ಆಮೇಲೆ ಇನ್ನೂರು ಕುರಿ ಸಾಕ್ಬೋದು, ಅದನ್ನೇ ಎಸ್ಟಾಬ್ಲಿಷ್ ಮಾಡ್ಕೊಂಡು ಹೋಗ್ತಾ ಇರ್ಬೋದು. ನಿಮಗೆ ನಿಮಗೆ ಒಂದು ಪ್ಲಾನ್ ಬರುತ್ತೆ, ಎಷ್ಟು ಕುರಿಗೆ ಎಷ್ಟು ಮೇವು ಬೇಕಾಗ್ಬೋದು, ಎಷ್ಟು ಬೆಳ್ಕೊಂಡ್ರೆ ಒಳ್ಳೇದು ಅಂತ. ಆ ಥರ ಪ್ಲಾನ್ ಮಾಡಿಕೊಂಡು ಕುರಿ ಸಾಕಾಣಿಕೆ ಮಾಡಿ ಅಂತ ಯುವಕರಲ್ಲಿ ಕೇಳ್ಕೊತೀನಿ ನಾನು. ಸರ್, ಬಂಡೂರು ಕುರಿಗೆ ಯಾಕೆ ಡಿಮ್ಯಾಂಡು ಅಂದರೆ ಸರ್, ಇದು ಇಡೀ ವರ್ಲ್ಡಲ್ಲೇ ಇದು ಒಂದು ಮೂರುವರೆ ಸಾವಿರ ಕುರಿ ಇರ್ಬೋದು ಸರ್, ಜಿಂಕೆಗಿಂತನೂ ಕಡಿಮೆ ಇದೆ ನನ್ನ ಪ್ರಕಾರ. ಆಮೇಲೆ ಅಂದರೆ ಟೇಸ್ಟಿಯೆಸ್ಟ್ ಮೀಟ್ ಅಂತ ಹೇಳ್ತಾರೆ ಸರ್, ಮಾಂಸ ಭಾಳ ರುಚಿಕರವಾಗಿರುತ್ತೆ ಈ ಬಿರಿಯಾನಿಗೆ. ಅದಕ್ಕೆಲ್ಲ ಬಿರಿಯಾನಿ ಜೊತೆ ಹೊಂದ್ಕೊಳ್ಳುತ್ತೆ. ಒಂದು ಲೇಯರ್ ಫ್ಯಾಟು ಮೀಟು ಇರೋದ್ರಿಂದ ಒಂದು ಕೊಬ್ಬಿನಂಶ, ಒಂದು ಮಾಂಸಖಂಡ ಹಂಗೆ ಜಾಯ್ನ್ ಆಗಿ ಕುರಿಲಿರೋದು. ಬೇರೆವಾದರೆ ಒಂದೇ ಕಡೆ ಕೊಬ್ಬು ಫ್ಯಾ ಸ್ಟೋರೇಜ್ ಆಗಿರುತ್ತೆ. ಬಂಡೂರು ಕುರಿಲಿ ಆಗ ಆಗಿರಲ್ಲ ಅದು, ಅಲ್ಲೇ ಖಂಡದೊಳಗಡೆನೆ ಕೊಬ್ಬನ್ನು ಮಿಕ್ಸಣ ಮಿಶ್ರಣ ಆಗಿರೋದ್ರಿಂದ ಇದು ಇದು ಆಮೇಲೆ ಅಳಿವಿನಂಚಿನಲ್ಲಿರೋ ಪ್ರಾ ಪ್ರಭೇದಕ್ಕೆ ಸೇರಿಸ್ಬೇಕು ಸರ್ ಇದು. ಯಾಕೆಂದರೆ ಇದು ಒಂದು ಆಲ್ಮೋಸ್ಟ್ ಅಲ್ಲಿ ಮಳವಳ್ಳಿ ತಾಲೂಕು, ಇಲ್ಲಿ ನಮ್ಮ ಕನಕಪುರ, ರಾಮನಗರ, ಚನ್ನಪಟ್ಟಣ ಈ ಭಾಗ, ಕೊಳ್ಳೇಗಾಲ, ಈ ಮಂಡ್ಯ ಸುತ್ತಮುತ್ತ ತಾಲೂಕುಗಳಲ್ಲಿ ಮಾತ್ರ ಇರೋದು ಅದು. ಸ್ವಲ್ಪ ಪ್ರಮಾಣದಲ್ಲಿರೋದು ಕುರಿ ಇದು, ತುಂಬ ಇಲ್ಲ. ಏನಂದರೆ ಕೆಲವರೆಲ್ಲ ಸಾಕಿದ್ದಾರೆ, ಮೂವತ್ತು ನಲವತ್ತು ರೈತರುಗಳು, ಒಳ್ಳೊಳ್ಳೆ ಕುರಿಗಳಿದೆ ರೈತರುಗಳ ಹತ್ರ, ಚೆನ್ನಾಗಿ ಸಾಕೊಂಡು ಇದನ್ನು ಕಾಪಾಡ್ಕೊತಾ ಇದ್ದಾರೆ. ಇದನ್ನ ಗೌರ್ನಮೆಂಟೇ ತಳಿ ಸಂವರ್ಧನಾ ಕೇಂದ್ರ ಅಂತೆಲ್ಲ ಮಾಡಿದೆ. ಮಳವ ಮಳವಳ್ಳಿ ಹತ್ರ ಒಂದಿದೆ, ನಾಗಮಂಗ್ಲದ ಹತ್ರನೂ ಒಂದಿದೆ, ಚೆನ್ನಾಗಿ ಮಾಡ್ತಾ ಇದ್ದಾರೆ ಸರ್. ಅದಕ್ಕೆ ಇದು ತಳಿ ಉಳ್ಸೋಕ್ಕೋಸ್ಕರನೇ ಬಂಡೂರು ಕುರಿನ ಕಾಪಾಡ್ತಾ ಇದ್ದಾರೆ ಸರ್. ಕುರಿ ಆ್ಯಕ್ಚುಲಿ ಮಣ್ಣಲ್ಲಿದ್ದಷ್ಟು ಚೆನ್ನಾಗಿರುತ್ತೆ, ಹೆಲ್ದಿಯಾಗಿ, ಅದು ಬೇಕಾದ ಜಾಗದಲ್ಲಿ ಹೋಗಿ ಮಲಿಕೊಳ್ಳುತ್ತೆ. ಕೆಳಗಡೆ ಎಲ್ಲ ಗಾಳಿ ಆಡುತ್ತಲ್ಲ ಸರ್, ಹಂಗಾಗಿ ಏನಾಗುತ್ತೆ ಕುರಿಗೆ ಕೆಳಗಡೆಯಿಂದನೂ ಗಾಳಿ, ಮೇಲ್ಗಡೆಯಿಂದ ಬೆಚ್ಚಗೆ ಅನ್ಸಲ್ಲ ಕುರಿಗೆ. ಇದಾದರೆ ಮಣ್ಣಾದರೆ ಒಂದು ಕಡೆ ಒಂದು ಬೆಚ್ಚಗಿರುತ್ತೆ ಒಂದು ಭಾಗ, ಎಲ್ಲಿ ಬೇಕಾದ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ಜಾಗದಲ್ಲಿ ಕೆಡ್ಕೊಳ್ಳುತ್ತೆ. ನೀಟಾಗಿ ಒಂದು ಸ್ವಲ್ಪ ಡ್ರೈ ಆಗಿರ್ಬೇಕಷ್ಟೇ, ವೆಟ್ಟಿರಬಾರ್ದು, ತೇವಾಂಶ ಇರಬಾರ್ದು ಶೆಡ್ಡು. ಕುರಿಗೆ ಯಾವಾಗ್ಲೂ ತೇವಾಂಶ ಕಡಿಮೆ ಇದ್ದು ಒಣ ಪ್ರದೇಶ ಆಗಿದ್ರೆ ಚೆನ್ನಾಗಿರ್ತದೆ, ಅಂದರೆ ಮಲ್ಕೊಳ್ಳೋ ಜಾಗ ಕುರಿಗೆ. ಆಗಿದ್ದಾಗ ಏನಾಗುತ್ತೆ, ನಾವು ಈಗೆಲ್ಲ ಏನು ಮಾಡ್ತಾರೆ ಯುವಕರು ಹೈಟೆಕ್ಕಾಗಿ ಸೆಡ್ ಮಾಡಿಬಿಟ್ಟು ಬಂಡವಾಳ ಹಾಕ್ಬಿಟ್ಟು ಅದಕ್ಕೊಂದು ಇಪ್ಪತ್ತೈದು ಲಕ್ಷ ಖರ್ಚು ಮಾಡಿಬಿಟ್ಟು ನಾವು ಲಾಸ್ ಆಗೋದ್ವಿ, ಕುರಿಯಿಂದ ಏನು ಲಾಭ ಇಲ್ಲ ನಮಗೆ, ಖಾಲಿ ಶೆಡ್ ಇದೆ, ರೆಂಟಿಗೆ ಬೇಕಂತ ಮೀಡಿಯಾದಲ್ಲಿ ಹಾಕ್ತಾರೆ ಕುರಿ ಶೆಡ್ಗಳು. ಆ ಥರ ಎಲ್ಲ ದಯವಿಟ್ಟು ಮಾಡ್ಕೊಳಕ್ಕೆ ಹೋಗ್ಬಿಡಿ. ಸಿಂಪಲ್ ಖರ್ಚಲ್ಲಿ ಒಂದು ಲಕ್ಷ ಎರಡು ಲಕ್ಷದೊಳಗಡೆನೆ ನಿಮಗೆ ಕುರಿ ಶೆಡ್ ಆಗೋ ಥರ ಕುರಿ ಶೆಡ್ಗಳು ಮಾಡಿಕೊಂಡು ಕುರಿ ಸಾಕಾಣಿಕೆ ಮಾಡೋದನ್ನ ಕಲ್ತ್ಕೊಳ್ಳಿ. ಸುಮ್ಮನೆ ನೀವೆಲ್ಲ ಕಬ್ಬಣಕ್ಕೆ ಮರಕ್ಕೆಲ್ಲ ಬಂಡವಾಳ ಹಾಕ್ಬಿಟ್ಟು ಒಂದು ಎರಡು ಸಾವಿರ ರೂಪಾಯಿನ ಕುರಿ ತಂದು ಬಿಟ್ಬಿಟ್ಟು ಅಲ್ಲಿ ಸಂತೆಗೆ ಹೋಗಿ ತರ್ತೀರ, ಕಡಿಮೆಗೆ ಸಿಗುತ್ತೆ ಅಂತೆಲ್ಲ ಮುದಿ ಗುರಿಗಳು ಕೊಡ್ತಾರೆ. ಅದನ್ನ ತಂದ್ಬಿಟ್ಟು ಮೂರು ತಿಂಗಳೂ ಬದುಕಲ್ಲ, ಸತ್ತೋಗ್ಬಿಡುತ್ತೆ. ಆಮೇಲೆ ನಿಮಗೆ ಬೇಜಾರಾಗ್ಬಿಡ್ತು, ಕುರಿ ಸತ್ತೋಗ್ಬಿಡ್ತು ಅಂತ, ಅಯ್ಯೋ ಕುರಿ ಫಾರಮಿಂದ ನಾನು ಸಕ್ಸಸ್ ಆಗಿಲ್ಲ ಅಂತ ಹೇಳೋಕೆ ಹೋಗ್ಬೇಡಿ. ದಯವಿಟ್ಟು ನೋಡಿ, ಬಂದು ನೋಡ್ಬಿಟ್ಟು ಯಾರು ಚೆನ್ನಾಗಿ ಫಾರಮ್ ಮಾಡಿರ್ತಾರೆ, ಸಕ್ಸಸ್ ಆಗಿರೋ ರೈತರು ಇರ್ತಾರೆ, ಅವ್ರ ಹತ್ರ ಹೋಗಿ ನೋಡಿ ಫಾರಮ್ ಮಾಡೋದು ಒಳ್ಳೆಯದು ಅಂತ ನನಗನ್ಸುತ್ತೆ ಸರ್.